ಸಿದ್ಧಲಿಂಗ, ಇಷ್ಟು ದಿನ ಬಹಳಷ್ಟು ಸಮಸ್ಯೆ ಆಯಿತು. ಆ ಗೊಂಬೆ ಊರಿಡೀ ಓಡಾಡಿದ್ದು, ಜನರನ್ನ ಕೊಂದಿದ್ದು, ಆ ಭಾಸ್ಕರಾನಂದ ನಿನ್ ವಿರುದ್ಧವೇ ಮಾತಾಡಿದ್ದು, ಇದೆಲ್ಲ ಬಹಳ ವಿಚಿತ್ರವಾಗಿದೆ. ಇದೆಲ್ಲ ಯಾಕೆ ಹೀಗಾಗ್ತಾ ಇದೆ ಅಂತ ತಿಳ್ಕೊಳ್ದೇ ಇರೋದು ಕೂಡ ಸರಿಯಲ್ಲ ಅಂತ ನನಗನ್ನಿಸ್ತಿದೆ.
ನಿಮ್ಮ ತಳಮಳ ನನಗೆ ಅರ್ಥ ಆಗುತ್ತೆ ವಿಭೀಷಣರೇ. ಯುಗ ಯುಗಗಳಿಂದ ಈ ಭೂಮಿಯನ್ನು ನೀವು ಕಾಪಾಡ್ಕೊಂಡು ಬಂದಿದ್ದೀರಿ. ಪ್ರತಿ ಯುಗದ ನೋವು, ಹತಾಶೆ, ಹಿಂಸೆಯನ್ನು ನೀವು ನೋಡಿದ್ದೀರಿ. ಹೀಗಾಗಿ ನಿಮ್ಮ ಆತಂಕ ಸಹಜವಾಗಿರೋದೆ.
ಸಮಸ್ಯೆಯ ಮೂಲ ಹುಡುಕಲೇಬೇಕು ಸಿದ್ಧಲಿಂಗ, ಬೇರೆ ದಾರಿಯೇ ಇಲ್ಲ.
ನಾನು ಶಾಂತಿ ಕಾಪಾಡೋದು, ಯುದ್ಧ ನನ್ನ ಉದ್ದೇಶ ಅಲ್ಲ.
ನಿನ್ನ ಜೀವನದ ಧ್ಯೇಯ ಏನು ಎನ್ನುವುದು ನನಗೆ ಬಹಳ ಚೆನ್ನಾಗಿ ಅರಿವಾಗಿದೆ ಸಿದ್ಧಲಿಂಗ. ಹೀಗಾಗಿ ಖಂಡಿತ ನಿನ್ನನ್ನು ಹೀಗೇ ಮಾಡು ಎಂದು ಒತ್ತಾಯಿಸುವುದಿಲ್ಲ.
ಕ್ಷತ್ರಿಯ ಧರ್ಮವನ್ನು ಎತ್ತಿ ಹಿಡಿದು ಕೆಲಸ ಮಾಡ್ತಾ ಇರುವಂಥವ್ರು ನೀವು. ನೀವೇ ಇದರ ಮೂಲ ಹುಡ್ಕೊಂತ ಪ್ರಯತ್ನ ಪಟ್ಟರೆ ನನ್ನ ಅಭ್ಯಂತರ ಏನೂ ಇಲ್ಲ.
ಅರ್ಥ ಆಯ್ತು.
ಅಕ್ಕ, ಈ ದೆವ್ವಗಳೇನು ನಟನೆ ಮಾಡ್ತಿಲ್ಲ ತಾನೆ?
ಅದೇನು ಇಂಥ ಪ್ರಶ್ನೆ ಕೇಳ್ತಿದ್ಯಾ? ಅವೇನು ಮನುಷ್ಯ ನಾಟಕ ಮಾಡಕ್ಕೆ?
ಆದರೂ ತಲೆ ತಿರುಗಿ ಏನಾದರೂ ಮಾಡಿದ್ರೆ?
ನನ್ನ ಕೈಯಿಂದ ಒದೆ ತಿಂದ ಮೇಲೂ ಅವುಗಳಂತ ಯೋಚನೆ ಮಾಡಕ್ ಸಾಧ್ಯನೇ ಇಲ್ಲ.
ಅದು ನಿಜಾನೇ. ಅಕ್ಕ, ಏನಿದು? ಮೊದಲು ಇಲ್ಲಿಂದ ಹಿಂತಿರುಗೋಣ ಬನ್ನಿ, ಇಲ್ಲ ಅಂದ್ರೆ ನಾವು ಸತ್ತು ಹೋಗ್ತೀವಿ.
ಸ್ವಲ್ಪ ಸುಮ್ಮನೆ ಇರ್ತೀಯಾ? ಹೋಗಿ, ನಿಮಗೆ ಒಂದು ಅವಕಾಶ ಕೊಡ್ತಿದ್ದೀನಿ, ನನ್ನ ಸೇವೆ ಮಾಡಿ, ಆ ಜೀವಿಗಳನ್ನ ಸಾಯಿಸಿ.
ಈಗಲೇ ನಾಶ ಮಾಡ್ತೀವಿ.
ನೋಡ್ದ್ಯಾ ಕನ್ಕಿ, ನಾವೇನು ಮಾಡೋ ಅವಶ್ಯಕತೆನೇ ಇಲ್ಲ, ಎಲ್ಲ ಆರಾಮಾಗಿ ಆಗ್ತಾ ಇದೆ.
ಹೌದಕ್ಕ, ಪಾಪ ಈ ದೆವ್ವಗಳು. ಮೊದಲು ಇವುಗಳ ಮೇಲೆ ಸಂಶಯ ಬಂದಿತ್ತು, ಈಗ ಸಹಾಯ ಮಾಡ್ತಾ ಇರೋದು ನೋಡಿದ್ರೆ ನಿಮ್ಮ ಸೇವಕರಾಗಿರೋದಂತೂ ನಿಜ ನೋಡಿ.
ಮನುಷ್ಯರ ಥರ ಅಲ್ಲ ಈ ದೆವ್ವಗಳು, ನಮಗೋಸ್ಕರ ಏನ್ ಬೇಕಿದ್ರೂ ಮಾಡ್ತವೆ. ತುಂಬಾ ಚೆನ್ನಾಗಿ ಹೋರಾಟ ಮಾಡಿದ್ರಿ. ಬನ್ನಿ ಹೋಗೋಣ ಬಾ.